Raju kannada medium ನೋಡಿದ್ವಿ, ಫಸ್ಟ್ ರ್ಯಾಂಕ್ ರಾಜು ನೋಡಿದ್ವಿ. ಬಟ್ ಅದೇ ರಾಜು ಜೇಮ್ಸ್ ಬಾಂಡ್ ಆದ್ರೆ ಹೆಂಗಿರ್ಬೋದು ಅನ್ನೋ ಥರದ್ದು ಈ ಸಿನಿಮಾ. ಸೊ ಜೇಮ್ಸ್ ಬಾಂಡ್ ಥರ ಏನು ಫೈಟಲ್ಲಿ ಏನು ಮಾಡಿಲ್ಲ, ಇದೆಯಾ ಫೈಟ್? ಹಾಂ, ಸಾರಿ, ಎರಡು ಫೈಟು ಇದೆ. ಬಟ್ ಇದು ರಾಜು ಅವ್ರ ಜೊತೆ ನಂದು ಮೂರನೇ ಚಿತ್ರ. ಆ, ನಾವು ರಾಜು ಅವ್ರಿಗೆ ಇವಾಗ ಗುರುನಂದನ್ ಅಂದ್ರೆ ತುಂಬಾ ಜನ ಗೊತ್ತೇ ಆಗಲ್ಲ, ಅದೇ ರಾಜು ಅಂದ್ರೆ ಎಲ್ರಿಗೂ ಗೊತ್ತಾಗುತ್ತೆ. ಸೊ ಮುಂದೆ ಬರ್ಬೇಕಾ? ಲೈಟ್ ಇದೆ, ನನ್ ಕಲರ್ ಕಾಣಿಸ್ತಿಲ್ಲ ಅಷ್ಟೇ. ನೋಡ್ರಿ, ಇವನು ಬೆರಳು ಕಾಣಿಸ್ತಿಲ್ಲ, ಇನ್ನು ಬೆಳಕಿಗೆ ಬಂದಿಲ್ಲ, ಬರ್ತಾ ಇದ್ದೀನಿ. ಹಂಗಾಗಿ ಇದೊಂದು ಆ ಒಂದು ಕಾಮಿಡಿನೂ ಬಿಡದೆ ಜೊತೆಗೆ ಆ, ಸ್ವಲ್ಪ ಇ- ಇದು ಫಸ್ಟ್ ರಾಜು ಅವ್ರಿಗೆ ಒಂದು ಹೊಸ ತರದ ಅನುಭವ ಇರೋಂಥ ಪಿಕ್ಚರು. ಬಟ್ ಹಂಗಾಗಿ ಆ, ಪ್ರೇಮಿಗಳ ದಿನಾಚರಣೆ ಹದಿನಾಲ್ಕನೇ ತಾರೀಕು ರ- ಜೇಮ್ಸ್ ಬಾಂಡ್ ಬರ್ತಿರೋದೇ ಒಂದು ಸ್ಪೆಷಲ್ಲು. ಎಲ್ಲ ಗುಲಾಬಿ ಹಿಡ್ಕೊಂಡು ಬಂದ್ರೆ ನಮ್ಮವರು ಪಿಸ್ತೂಲ್ ಹಿಡ್ಕೊಂಡ್ ಬರ್ತಿದ್ದಾರೆ. ಆ, ಇದರಲ್ಲಿ ನಂದು ಮತ್ತೆ ಅಚ್ಯುತ್ ಸರ್ದು, ಆ, ನಾವು ಮೂರು ಜನದ ಫ್ರೆಂಡ್ ಕ್ಯಾರೆಕ್ಟ್ರು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಮೀಡಿಯಾನ ಚಾನಲ್ಲು ಟಿ ಆರ್ ಪಿ ಅನ್ನೋದೊಂದು ಕ್ಯಾರೆಕ್ಟ್ರು, ನಂದೊಂದು ಲೋಕಲ್ ಚಾನಲ್ ಇರುತ್ತೆ. ಸೊ ನಮ್ಮ ಚಾನಲಿಂದನೂ ಹೌದು ಲೋಕಲ್ ಚಾನಲ್ ಇದೆ ಅಂತ ಅದ್ರಲ್ಲಿ ಏನು ಅಂತ ಹೇಳು.
ಫುಲ್ ಕತೆ ಹೇಳಂಗಿಲ್ಲಪ್ಪ, ಸ್ವಲ್ಪ ಹೇಳ್ಬೋದಷ್ಟೇ.
ಅಲ್ಲ, ನೀನ್ ಕೇಳಿದ್ರು ಹೇಳಕ್ ಗೊತ್ತಿಲ್ಲ, ಮರ್ತೋಗಿದ್ದೀನಿ ನಾನು.
ನಿನ್ ಕ್ಯಾರೆಕ್ಟರ್.
ಆ, ಇದೇ ಫೆಬ್ರವರಿ ಹದಿನಾಲ್ಕು ರಾಜು ಜೇಮ್ಸ್ ಬಾಂಡ್ ಬರ್ತಾ ಇದೆ. ದಯಮಾಡಿ ಎಲ್ಲರೂ ನೋಡಿ, ಆ, ನಮ್ಮ ಚಿತ್ರನ ಹಾರಿಸಿ ಆಶೀರ್ವದಿಸಿ. Thank you. ಏನ್ T R P T R P ಅಂತ ಚಾನಲ್ ಹೆಸರೇ ಟಿ ಆರ್ ಪಿ ಚಾನಲ್ ಅಂತ ಮಾತಾಡಿ ರಾಜು ಅವರು.
Thank you chikkanna ಬಂದಿದ್ದಕ್ಕೆ. ತ- chikkanna ನನಗೆ ರಾಜು ಜೇಮ್ಸ್ ಬಾಂಡ್ ಚಿತ್ರದಲ್ಲೂ ಕ್ಯಾರೆಕ್ಟರ್ಲ್ಲೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಈ ಫಿಲ್ಮ್ ರಿಲೀಸಿಗೆ ಕೂಡ, ಯಾಕೆಂದ್ರೆ ಫಸ್ಟ್ ಕರೆದಾಗ ಬರ್ತೀನಿ ಅಂದ್ರು. ಸೊ ನಿಮ್ಮ ಎಲ್ಲ ಮುಂದಿನ ಚಿತ್ರಗಳಿಗೂ ನಿಮಗೆ ಒಳ್ಳೇದಾಗ್ಲಿ. ಲಕ್ಷ್ಮೀಪತ್ರ ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಇದನ್ನ ಮಾತಾಡಪ್ಪ.
ರಾಜು ಜೇಮ್ಸ್ ಬಾಂಡ್ ಇಲ್ಲ, ನಾನೇನು ನನ್ನ ಪಿಕ್ಚರ್ ಬಗ್ಗೆ ನನ್ನ ಪಿಕ್ಚರ್ ಬಗ್ಗೆ ನಿಮಗೆ ಹೇಳಾಯ್ತಲ್ಲ. ಸೊ ಫೋರ್ಟೀನ್ತ್ ರಿಲೀಸ್ ನಮ್ಮ ಪ್ರೀ ರಿಲೀಸ್ ಇವೆಂಟಿಗೆ ಬಂದಿದ್ದಕ್ಕೆ ರಾಜನಿಗೆ, chikkannaಗೆ ಮತ್ತೊಮ್ಮೆ ಆ, ಧನ್ಯವಾದಗಳು.
Thanks ಅನ್ಬೇಕಿಲ್ಲ, ನಮ್ಮ ಸಿನಿಮಾ, ಸೊ ನಮ್ಮ ಕರ್ತವ್ಯ ಬರೋದು ಕಲಾವಿದರಾಗಿ.
Thank you, thank you, thank you chikkanna, thank you.
Thank you, ಒಳ್ಳೇದಾಗ್ಲಿ. ಅಷ್ಟೇ.